ಈಗ ನಿನ್ನೆ ದುರ್ಘಟನೆಗೆ ಯಾರು ಹೊಣೆ ಅನ್ನೋದು ಗೊತ್ತಿಲ್ಲ ಸರ್ಕಾರದ ಮೇಲೆ ಬಹಳ ಒತ್ತಡ ಇತ್ತು ಈ ಸೆಲೆಬ್ರೇಷನ್ಸ್ನ ಮಾಡಬೇಕು ವಿಕ್ಟ್ರಿ ಪ್ಯರೇಡ್ ಮಾಡಬೇಕು ಫ್ರಾಂಚೈಸಿ ಅವರು ರಿಕ್ವೆಸ್ಟ್ ಮಾಡಿದರು ಸರ್ಕಾರ ಕೂಡ ಅದನ್ನು ಕನ್ಸಿಡರ್ ಮಾಡ್ತಾ ಇತ್ತು ಬಿ ಜೆ ಪಿಯವರು ಕೂಡ ವಿಕ್ಟ್ರಿ ಪರೇಡ್ ಮಾಡಬೇಕು ಹೇಳಿ ಟ್ವೀಟ್ ಮಾಡಿದರು ಸೊ ಹಾಗಾಗಿ ಸರ್ಕಾರದ ಮೇಲೆ ಒತ್ತಡ ಇತ್ತು ಪೊಲೀಸವರು ಕೂಡ ಅದನ್ನು ಕನ್ಸಿಡರ್ ಮಾಡಿ ಮೊದಲು ವಿಕ್ಟ್ರಿ ಪ್ಯಾರೇಡ್ ಬೇಡ ಅಂಥೇಳಿ ನಂತರ ವಿಕ್ಟ್ರಿ ಪರೇಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂಥೇಳಿ ಅವರೇ ಒಂದು ಅಸೆಸ್ ಮಾಡಿ ತೀರ್ಮಾನ ತೆಗೆದುಕೊಂಡಿದ್ರು ಬಟ್ ಅವ್ರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಹೆಚ್ಚು ಜನ ಬಂದುಬಿಟ್ಟಿದ್ರು ಚಿನ್ನಸ್ವಾಮಿ ಸ್ಟೇಡಿಯಲ್ಲಿ ಮೂವತ್ತೈದು ಸಾವಿರ ಜನ ಕೆಪ್ಯಾಸಿಟಿ ಇದೆ ಬಟ್ ಎರಡು ಎರಡು ಮೂರು ಲಕ್ಷಕ್ಕಿಂತ ಜಾಸ್ತಿ ಜನ ಬಂದಿದ್ದರು ಅಂತ ಹೇಳಿ ರಿಪೋರ್ಟ್ಗಳಿದಿವೆ ಸೊ ಹಾಗಾಗಿ ಪೊಲೀಸ್ ಅವರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಜಾಸ್ತಿ ಬಂದಿತ್ತು ಜನ ಜನಗಳು ಬಂದುಬಿಟ್ಟರು ಹಾಗಾಗಿ ಅದನ್ನು ಮ್ಯಾನೇಜ್ ಮಾಡೋದು ಪೊಲೀಸವರಿಗೆ ಕಷ್ಟ ಆಯಿತು ಪ್ಲಾನಿಂಗಲ್ಲಿ ಸ್ವಲ್ಪ ತಪ್ಪಾಗಿದೆ ತಪ್ಪಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ ಸರ್ಕಾರನ ಅದನ್ನು ಒಪ್ಕೊಂಡಿದೆ ಹಾಗಾಗಿ ಸರ್ಕಾರ ಈಗ ಅದಕ್ಕೆ ಮ್ಯಾಜಿಸ್ಟ್ರೇಷಲ್ ಮ್ಯಾಜಿಸ್ಟ್ರಿಯಲ್ ಇನ್ಕ್ವೈರಿ ಕೂಡ ಮಾಡ್ತಾ ಇದ್ದಾರೆ ಸೊ ಹಾಗಾಗಿ ಎಲ್ಲಿ ತಪ್ಪಾಗಿದೆ ಅಂತ ಹೇಳಿ ಆ ಇನ್ಕ್ವೈರಿಯಿಂದ ಗೊತ್ತಾಗುತ್ತೆ ಅಲ್ಲ ಈಗ ನಾನು ಹೇಳಿದ್ನಲ್ಲ ಚಿನ್ನ ಈಗ ಸರ್ಕಾರದಿಂದ ಫೆಸಿಲಿ ಫೆಸಿಲಿಟೇಟ್ ಮಾಡಬೇಕಾಗಿತ್ತು ಹಾಗಾಗಿ ವಿಧಾನಸೌಧದಲ್ಲಿ ಅವರು ಮಾಡಿದ್ರು ಬಟ್ ವಿಧಾನಸೌಧದಲ್ಲಿ ಏನು ಅಂತದ್ದು ಸ್ಟ್ಯಾಂಪಿಡ್ ಆಗಿಲ್ಲ ಅಲ್ಲಿ ಏನು ಕಾಲ್ತೊಳಿದಕ್ಕೆ ಯಾರಿಗೆ ಸಾವು ನೋವು ಆಗಿಲ್ಲ ಆಗಿರೋದು ಚಿನ್ನಸ್ವಾಮಿ ಸ್ಟೇಡಿಯಮ್ನಲ್ಲಿ ಯಾಕೆಂತಂತಂದರೆ ಕ್ರಿಕೆಟರ್ಸ್ ಎಲ್ಲ ಅಲ್ಲಿ ಹೋಗ್ತಾ ಇದ್ರು ಸೊ ಜನ ಅಲ್ಲಿ ನೋಡೋಕ್ಕೆ ಅಂತ ಹೋಗಿದ್ರು ಸೊ ವಿಧಾನಸೌಧದಲ್ಲಿ ಅವರು ಫೆಲಿಸಿಟೇಟ್ ಮಾಡಿದ್ದರಿಂದ ಏನೂ ತೊಂದರೆ ಆಗಿಲ್ಲ ಸೊ ಆದರೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಅವ್ರು ಎಕ್ಸ್ಪೆಕ್ಟ್ ಮಾಡಿದಕ್ಕಿಂತ ಜನ ಜಾಸ್ತಿ ಬಂದರಿಂದ ತೊಂದರೆ ಆಗಿದೆ ಅಫ್ಕೋರ್ಸ್ ಅಷ್ಟು ಜನ ಬರ್ತಾರೆ ಅಂತ ಅಸೆಸ್ ಮಾಡೋಕ್ಕಾಗಿರೋದು ಒಂದು ಫೇಲಿಯರ್ ಅದನ್ನು ಸರ್ಕಾರ ಒಪ್ಕೊಂಡಿದೆ ಅದಕ್ಕೋಸ್ಕರ ಮ್ಯಾಜಿಸ್ಟ್ರೇಟ್ ಇನ್ಕ್ವೈರಿನೂ ಮಾಡಿದೆ ತನಿಖೆ ಮಾಡ್ತಾರೆ ಎಲ್ಲಿ ಎಡವಟ್ ಆಗಿದೆ ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ಯಾರಾದ್ರೂ ಕಾರ್ಡ್ ಆಗಿದ್ರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತಾರೆ ಬಟ್ ದುರದೃಷ್ಟವಾದಕರವಾದಂಥ ಘಟನೆ ಇದು ಆಗಬಾರ್ದಾಗಿತ್ತು ಸೊ ಯಾರು ಮೃತರಾಗಿದ್ದಾರೆ ಅವರೆಲ್ಲರ ಕುಟುಂಬದವರೆಗೂ ಕೂಡ ಸಾಂತ್ವನ ಚಿನ್ನಸ್ವಾಮಿ ವಿಧಾನಸೌಧದಲ್ಲಿ ಕಮ್ಮಿ ಜನ ಬರ್ತಾ ಇದ್ರು ಯಾಕೆ ಅಂತಂದ್ರೆ ಅಲ್ಲಿ ಜನ ಸುಖ ಪಬ್ಲಿಕ್ ಅವರು ಹೆಚ್ಚು ಜನ ಬರ್ತಿರಲಿಲ್ಲ ರಾಜಕಾರಣ ನೋಡೋಕೆ ಇನ್ನು ಯಾರು ಬರ್ತಿರಲಿಲ್ಲ ಹೆಚ್ಚು ಜನ ಬರಬೇಕಾಗಿದ್ದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಯಾಕೆಂದ್ರೆ ಕ್ರಿಕೆಟರ್ಸ್ ಅನ್ನು ನೋಡೋಕೆ ಎಲ್ಲರೂ ಉತ್ಸುಕರಾಗಿದ್ದರು ಸೊ ಹಾಗಾಗಿ ಅಲ್ಲಿ ಎಷ್ಟು ಜನ ಬರ್ತಾರೆ ಅಂದ್ಕೊಂಡಿದ್ದಕ್ಕಿಂತ ಎಕ್ಸ್ಪೆಕ್ಟ್ ಮಾಡಿದಂತೆ ಜಾಸ್ತಿ ಜನ ಬಂದಿತ್ತು

ಕೇವಲ ಫ್ಯಾಮಿಲಿಗೋಸ್ಕರ ಮಾಡಿದ ಫಂಕ್ಷನ್ ಅಲ್ಲ ಕ್ರಿಕೆಟರ್ಸ್ ನ ಫೆಲಿಸಿಟೇಟ್ ಮಾಡಿದ ಮಾಡಿದಂತ ಫಂಕ್ಷನ್ ಮತ್ತೆ ವಿಧಾನಸೌಧದಲ್ಲಿ ಮಾಡಿದ್ರಿಂದ ಏನು ತೊಂದರೆ ಆಗಿಲ್ಲ ಅಲ್ಲಿ ಹೆಚ್ಚು ಜನ ಜಾಸ್ತಿ ಬಂದೂ ಇಲ್ಲ ಮತ್ತೆ ಅಲ್ಲಿ ಕರೆಕ್ಟಾಗಿ ಕ್ರೌಡ್ ಮ್ಯಾನೇಜ್ ಆಗಿದೆ ರಾಜಕಾರಣ ಅಫ್ಕೋರ್ಸ್ ಸರ್ ವಿರೋಧ ಪಕ್ಷಗಳವರು ಸರ್ಕಾರ ಎಲ್ಲರೂ ತಪ್ಪು ಮಾಡಿದರೆ ಅದನ್ನು ಪ್ರಶ್ನೆ ಮಾಡುವಂಥ ಹಕ್ಕು ಇದ್ದೇ ಇದೆ ಬಟ್ ಅವ್ರು ಹಿಪೋಕ್ರೆಸಿ ತೋರಿಸ್ಬಾರ್ದು ಅಷ್ಟೇ ಒಂದು ಕಡೆ ಡಿಫೆಂಡ್ ಮಾಡಿಕೊಂಡು ಇನ್ನೊಂದು ಕಡೆ ಕ್ರೋ ಈ ರೀತಿ ಸ್ಟ್ಯಾಂಪಿಡ್ ಆದಾಗ ಜನ ಸತ್ತಾಗ ಅದು ಹಾಗೇ ಇಲ್ಲ ಅಂತೇಳಿ ಸುಳ್ಳು ಹೇಳಿ ಒಂದು ಕಡೆ ಡಿಫೆಂಡ್ ಮಾಡ್ಕೊಳ್ಳೋದು ಇಲ್ಲಿ ಬಂದು ಟೀಕೆ ಮಾಡೋದು ಅದು ತಪ್ಪು ಆ ಹಿಪೋಕ್ರೆಸಿ ಹಿಪೋಕ್ರೆಸಿ ಮಾಡಬಾರ್ದು ಆದರೆ ಸರ್ಕಾರ ಇಡುವುದಾಗ ಅದನ್ನು ಎಚ್ಚರಿಸುವಂಥ ಕೆಲಸ ಅವ್ರು ಮಾಡೋ ಹಕ್ಕು ಅವ್ರಿಗಿದ್ದಾರೆ ಹೇಳಿದ್ನಲ್ಲ ಅಸೆಸ್ ಪರಿಸ್ಥಿತಿಯನ್ನು ಅಸೆಸ್ ಮಾಡೋದಕ್ಕೆ ಪ್ರಿಡಿಕ್ಟ್ ಮಾಡೋದ್ರೊಳಗೆ ಸ್ವಲ್ಪ ಎಡವಟ್ಟಾಗಿದೆ ತಪ್ಪಾಗಿದೆ ಅದಕ್ಕೋಸ್ಕರ ರಾಜೀನಾಮೆ ಕೊಡ್ಬೇಕು ಅಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದಾರೆ ಅವ್ರು ಕೇಳ್ತಾರೆ ಖಂಡಿತ ವಿರೋಧ ಪಕ್ಷದವರು ಏನಾದ್ರು ತಪ್ಪಾದಾಗ ಸಿ ಎತ್ತೆ ರಾಜ್ಯ ಕೇಳೋದ್ ಸಹಜ ಬಟ್ ಆದ್ರೆ ಇದರಿಂದ ಸಿ ದಾಗ್ಲಿ ಅಥವಾ ಡಿಪ್ಯೂಟಿ ಸಿ ಎಂ ಅವ್ರದ್ದಾಗ್ಲಿ ಏನು ಫೇಲಿಯರ್ ಇದೆ ಅಂತ ಅನ್ಸೋದಿಲ್ಲ ಅವರು ಬಹಳ ಒತ್ತಡ ಇರ್ತವ್ರು ಪ್ರಿಪೇರೇಟ್ ಮಾಡಬೇಕು ಅಂತೇಳಿ ಅದಕ್ಕೆ ಪೊಲೀಸ್ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ರು ನೀವು ಅದನ್ನ ಅಸೆಸ್ ಮಾಡಿ ಅದು ಆಗುತ್ತಾ ಇಲ್ವೋ ಅಂತ ಹೇಳಿ ಮಾಡಿ ಅಂತ ಮೊದಲು ಅದನ್ನ ಡಿನೈ ಮಾಡಿ ನಂತರ ಅವರು ಅದನ್ನು ಮಾಡ್ಬೋದು ಅಂತ ಹೇಳಿ ಪೊಲೀಸರು ವರದಿ ಕೊಟ್ಟಿದ್ದಾರೆ ಸೊ ಹಾಗಾಗಿ ಎಲ್ಲೇ ಎಡ್ಮಿಟ್ ಆಗಿದೆ ಅನ್ನೋದಕ್ಕೆ ತನಿಖೆ ಆಗಲಿ ತನಿಖೆ ಆಗಲಿ ರೋಡ್ ಶೋಗೆ ಏನಾದ್ರೂ ಅವ್ರು ಓಪನ್ ಬಸ್ ಅಲ್ಲಿ ಕೊಟ್ಟಿರ್ತಿದ್ದಾರೆ ಕ್ರಿಕೆಟರ್ ಅವ್ರಿಗೆ ಸೇಫ್ಟಿಗೆ ಬಹಳ ತೊಂದರೆ ಆಗಿರೋದು ಸೊ ಹಾಗಾಗಿ ಅದನ್ನ ಗಮನದಲ್ಲಿ ಇಟ್ಕೊಂಡು ಅವ್ರು ಕೊಟ್ಟಿಲ್ಲ ಕ್ರಿಕೆಟರ್ ಗಳೇನಾದ್ರೂ ತೊಂದರೆ ಆಗಿದ್ರೆ ಆಮೇಲೆ ಅದು ಕೂಡ ಸರ್ಕಾರದ ಮೇಲೆ ಬರ್ತಿತ್ತು ಸೊ ಹಾಗಾಗಿ ಪೊಲೀಸ್ ಅವರು ಕ್ರಿಕೆಟರ್ ಸೇಫ್ಟಿ ದೃಷ್ಟಿಯಿಂದ ಇಟ್ಕೊಂಡು ಓಪನ್ ಬಸ್ ಪೆರೇಡ್ ಬೇಡ ಅಂತೇಳಿ ಹೇಳಿದ್ದಾರೆ ಸೊ ಇದು ದುರದೃಷ್ಟ ಆಗಿದೆ ಒಂದ್ ಕಡೆ ಸ್ವಲ್ಪ ಎಡವೇ ಇರೋದಂತೂ ನಿಜ ಅಸಸ್ ಮಾಡೋದೇಷನ್ ನೋಡಿ ಜನ ಬರ್ತಾರೆ ಅಂತ ಗೊತ್ತಿತ್ತು ವಿಕ್ಟ್ರಿ ಪರೇಡ್ ನಲ್ಲಿ ಬಟ್ ಅವ್ರು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚೊಂದು ಜನ ಬರ್ತಾರೆ ಅನ್ನೋದು ಊಹೆ ಮಾಡ್ರೆ ಸಾಧ್ಯ ಆಗಿರಲಿಲ್ಲ ಸೊ ಹಾಗಾಗಿ ತಪ್ಪ ಆಗಿದೆ ಬಟ್ ಅದಕ್ಕೋಸ್ಕರ ಎಲ್ಲಿ ತಪ್ಪಾಗಿದೆ ಎಲ್ಲಿ ಎಡವಟ್ ಆಗಿ ಎಡವಿದ್ವಿ ಅದನ್ನ ತಿತ್ಕೋಬೇಕು ಅಂತಿಸ್ಟ್ರೇಷ್ ಮ್ಯಾಜಿಸ್ಟ್ರೇಟ್ ಇನ್ಕ್ವೈರಿನ ಮಾಡ್ತಾ ಇದ್ದಾರೆ ಯಾರು ತಪ್ಪ ಎಲ್ಲಿಂದ ಇದು ಯಾರ ನಿರ್ಧಾರ ಇದು ತಪ್ಪು ನಿರ್ಧಾರ ಆಗಿದೆ ತಿಳ್ಕೊಂಡು ಅದ್ರ ಮೇಲೆ